ಎಲ್ಲರಿಗೂ ನಮಸ್ಕಾರ. ನಾನು Geluve Namma Guri. ನಮ್ಮ ಈ ಒಂದು ವಿಶ್ವದ ಅತ್ಯಂತ ಹೆಚ್ಚಿನ ಒಂದು ಸರ್ಚ್ ಇಂಜಿನ್ ಆಗಿ ಕಾರ್ಯನಿರ್ವಹಿಸುವಂತಹ ಗೂಗಲ್ ಮತ್ತು ವಿಡಿಯೋ ಸ್ಟ್ರೀಮಿಂಗ್ ಪ್ಲಾಟ್ಫಾರ್ಮ್ ಯೂಟ್ಯೂಬ್ ಇವೆಲ್ಲವೂ ಸೇರಿದಂತೆ ಜಾಗೃತವಾಗಿ ಸ್ಥಗಿತಗೊಂಡಿದ್ದಾವೆ. ಯಾಕಂದ್ರೆ ಭಾರತ ಮತ್ತು ಅಮೆರಿಕದ ಲಕ್ಷಾಂತರ ಬಳಕೆದಾರರು ಏನು ತಾಂತ್ರಿಕ ದೋಷದಿಂದಾಗಿ ಯಾವುದೇ ಒಂದು ಅಪ್ಲಿಕೇಶನ್ಗಳು ಮತ್ತು ವೆಬ್ಸೈಟ್ಗಳನ್ನು ಪ್ರವೇಶಿಸಲಿಕ್ಕೆ ಸಾಧ್ಯವಾಗಲಾರ್ದೇನೆ ಸಂಕಷ್ಟವನ್ನು ಅನುಭವಿಸಿದರು. ಯಾಕಂದ್ರೆ ಇಂಥ ಈ ಒಂದು ಹಠಾತ್ ವ್ಯತ್ಯಯವು ಡಿಜಿಟಲ್ ಸಂವಹನ ಮತ್ತು ಮನರಂಜನಾ ವಲಯದಲ್ಲಿ ಈಗ ಭಾರಿ ಪ್ರಮಾಣದಲ್ಲಿ ಒಂದು ಗೊಂದಲವನ್ನು ಉಂಟು ಮಾಡಿದೆ. ಯಾಕಂದ್ರೆ ಸಾಮಾಜಿಕವಾದಂತಹ ಜಾಲತಾಣಗಳಲ್ಲಿ ಒಂದ್ ರೀತಿ ಭಾರಿ ಚರ್ಚೆಗೆ ಕಾರಣ ಕೂಡ ಆಗಿದೆ. ಭಾರತ ಮತ್ತು ಅಮೆರಿಕದಲ್ಲಿ ಸ್ಥಗಿತಗೊಂಡಿರ್ತಕ್ಕಂಥ ಸೇವೆಗಳು ಏನು, ಅಲ್ಲಿ ನಡೆದಿರುವಂತಹ ಒಂದು ಘಟನೆ ಏನಂದ್ರೆ 2025ರ ಡಿಸೆಂಬರ್ 19 ಅಂದ್ರೆ ಶುಕ್ರವಾರ ದಿನದಂದು ನಮ್ಮ ಈ ಒಂದು ವಿಶ್ವದಲ್ಲಿನೇ ಗೂಗಲ್ ಮತ್ತು ಯೂಟ್ಯೂಬ್ ಸೇವೆಗಳಲ್ಲಿ ಭಾರಿ ಪ್ರಮಾಣದಲ್ಲಿ ಒಂದು ರೀತಿ ವ್ಯತ್ಯಯ ಉಂಟಾಗಿದೆ. ಯಾಕಂದ್ರೆ ಇಲ್ಲಿ ವಿಶೇಷವಾಗಿ ಹೇಳ್ಬೇಕಂದ್ರೆ ಭಾರತ ಮತ್ತು ಅಮೆರಿಕದ ಸಾವಿರಾರು ಬಳಕೆದಾರರು ಇಂಥ ಒಂದು ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಆದ್ರೆ ಯೂಟ್ಯೂಬ್ ವಿಡಿಯೋಗಳನ್ನು ವೀಕ್ಷಿಸಲಿಕ್ಕೆ ಸಾಧ್ಯವಾಗಲಾರ್ದೇನೆ, ಗೂಗಲ್ ಸರ್ಚ್ ಇಂಜಿನ್ ಸರಿಯಾಗಿ ಕೆಲಸ ಮಾಡಲಾರ್ದೇನೆ ಎಲ್ಲಾ ಜನ ಒಂದು ರೀತಿ ತೊಂದರೆಯನ್ನ ಕೂಡ ಅನುಭವಿಸಿದ್ರು. ಅಲ್ಲಿ ಎದುರಾಗಿರ್ತಕ್ಕಂಥ ಒಂದು ಸಮಸ್ಯೆ ಏನಂದ್ರೆ Error 502 ಎನ್ನುವುದು. ಈ ಒಂದು ಯೂಟ್ಯೂಬ್ ಅನ್ನ ಪ್ರವೇಶಿಸಲಿಕ್ಕೆ ಪ್ರಯತ್ನಿಸಿರ್ತಕ್ಕಂಥ ಬಳಕೆದಾರರು ಪರದೆಯ ಮೇಲೆ Error 502 ಎನ್ನುವಂತ ಒಂದು ಸಂದೇಶವನ್ನ ಕೂಡ ಕಾಣಿಸಿಕೊಂಡಿದೆ. ಇದು ಸರ್ವರ್ಗಳ ನಡುವೆ ಇರತಕ್ಕಂಥ ಒಂದು ಸಂವಹನ. ಇದನ್ನು ಕೂಡ ಒಂದು ರೀತಿ ತಾಂತ್ರಿಕ ದೋಷವಾಗಿದೆ. ಯಾಕಂದ್ರೆ ವಿಡಿಯೋಗಳು ಲೋಡ್ ಆಗದೇನೆ ಬಫರಿಂಗ್ ಆಗ್ತಿರ್ತದೆ. ಆನಂತರ ಪೇಜ್ಗಳು ಸರಿಯಾಗಿ ತೆರೆಯುವುದಿಲ್ಲ, ಬಳಕೆದಾರರ ಒಂದು ಕಿರಿಕಿರಿಯನ್ನು ಕೂಡ ಹೆಚ್ಚುವಂತದ್ದಾಗಿರಬಹುದು. ಇಂಥ ಇವೆಲ್ಲ ದೋಷಗಳು ಮೊಬೈಲ್ ಅಪ್ಲಿಕೇಶನ್ ಮತ್ತು ಡೆಸ್ಕ್ಟಾಪ್ ಸೈಟ್ ಅಲ್ಲಿ ಇವೆರಡರಲ್ಲಿಯೂ ಕೂಡ ಕಂಡು ಬಂದಿತ್ತು. ಯಾಕಂದ್ರೆ ಡೌನ್ ಡಿಟೆಕ್ಟರ್ ನಲ್ಲಿ ದಾಖಲಾಗಿರತಕ್ಕಂತ ಸಾವಿರಾರು ದೂರುಗಳು ಕೂಡ ಇದಾವೆ. ಇಲ್ಲಿ ಏನಾಗಿದೆ ಅಂದ್ರೆ ಹಲವಾರು ಬಳಕೆದಾರರು ಔಟೇಜ್ ಟ್ರ್ಯಾಕಿಂಗ್ ವೆಬ್ಸೈಟ್ ಡೌನ್ ಡಿಟೆಕ್ಟರ್ ನಲ್ಲಿ ತಮ್ಮ ಒಂದು ದೂರನ್ನ ದಾಖಲಿಸಿದ್ದಾರೆ. ಆದ್ರೂ ನಮ್ಮ ಈ ಒಂದು ಭಾರತದಲ್ಲಿ ಹೇಳಬೇಕಾದ್ರೆ ಸಂಜೆ 5 ಗಂಟೆ ಹೊತ್ತಿನಿಂದ ಈ ಒಂದು ಸಮಸ್ಯೆ ಆರಂಭವಾಗಿತ್ತು. ಆದ್ರೆ ಸಾವಿರಾರು ಜನ ಸರ್ವರ್ ಸಂಪರ್ಕದ ತೊಂದರೆಯನ್ನ ಒಂದ್ ರೀತಿ ವರದಿಯನ್ನ ಕೂಡ ಮಾಡಿದ್ರು. ಆದ್ರೂ ಸರಿಸುಮಾರು 54% ಎಲ್ಲಾ ಜನ ಸರ್ವರ್ ಸಮಸ್ಯೆಯನ್ನ ಕೂಡ ಎದುರಿಸ್ತಾ ಇದ್ದಾರೆ. ವೆಬ್ಸೈಟ್ಗಳ ಲೋಡಿಂಗ್ ನಲ್ಲಿ ಒಂದ್ ರೀತಿ ವ್ಯತ್ಯಯವನ್ನ ಕೂಡ ಉಂಟಾಗಿದೆ. ಏನಾದ್ರೂ ಡೌಟ್ ಇತ್ತಂದ್ರೆ Geluve Namma Guri YouTube ಚಾನಲ್ಗೆ ಬೆಂಬಲಿಸ್ರಿ, ನನಗೆ ಕೇಳಿ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ. ಶುಭ ದಿನ.